ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರದ ವಿದ್ಯಾರ್ಥಿಗಳಿಗೆ ಸವಲತ್ತು ನೀಡುವುದೇ ಅಸಾಧ್ಯ. ಯಶಸ್ಸು ಮುನ್ನಡೆಸುತ್ತಿದ್ದಾರೆಸ್ಪರ್ಧಾತ್ಮಕ ಯುಗ ಪದವಿ ಪಡೆದು ಮುಂದಿನ ಹಂತಕ್ಕೆ ಹೋಗುವ ಕೆಲಸ ಶ್ಲಾಘನೀಯ. ತಂದೆ ತಾಯಿಯನ್ನು ಗೌರವಿಸಿ, ಕಷ್ಟಪಟ್ಟು ಓದಿ ಭವಿಷ್ಯ ಕಟ್ಟಿಕೊಳ್ಳಿ. ಗುರುಗಳ ಆಶೀರ್ವಾದ ಇರಬೇಕು. ಗೌರವ ತರುವ ಕೆಲಸ ಮಾಡಿ. ನೀವು ಸಮಾಜಕ್ಕೆ ಕೊಡುಗೆ ನೀಡಿ. ಅವಿಭಜ್ಯ ಜಿಲ್ಲೆ ಭಾರತ ರತ್ನ ಸಿಎನ್ ರಾವ್, ಸರ್ ಎಂ ವಿಶ್ವೇಶ್ವರಯ್ಯ, ಇನ್ಫೋಸಿಸ್ ನಾರಾಯಣಮೂರ್ತಿ ಪ್ರಪಂಚ ನೋಡುತ್ತಿದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಜ್ಞಾನಪೀಠ ಮೊದಲನೇ ಡಿಸಿ ಪುರಸ್ಕೃತರು ಡಿವಿಜಿ ಕೆಸಿ ರೆಡ್ಡಿ, ಮೊದಲನೇ ಸಿಎಂ ಸಿಎಸ್ಆರ್ ವೆಂಕಟಾಚಾರ್. ಜಿಲ್ಲೆಯಲ್ಲಿ ಮಣ್ಣಿನ ಗುಣ ಅಂತಹದ್ದು. ಸಾಧನೆ ಮಾಡಿರುವ ವ್ಯಕ್ತಿಗಳು ಪ್ರಪಂಚಾದ್ಯಂತ ಇದ್ದಾರೆ. ಇತಿಹಾಸ ತಿಳಿದುಕೊಳ್ಳಬೇಕು. ಯುಪಿಎಸ್ ಪರೀಕ್ಷೆ ನಡೆಯುತ್ತಿದೆ. ಕೆಂಬೋಡಿ, ನಂದಿನಿ ಸರ್ಕಾರಿ ಶಾಲೆಗಳಲ್ಲಿ ಓದಿದವರೇ ಉತ್ತಮ ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದಾರೆ. ಆ ವಯಸ್ಸಿನಲ್ಲಿ ಓದಬೇಕು. ಸಮಾಜಕ್ಕೆ ನೀಡುವುದು ಮುಖ್ಯ, ಜೀವನ ರೂಪಿಸುವುದು ಮುಖ್ಯ. ವರದಿಗಾರರು ಶಿವಕುಮಾರ್, ಕೋಲಾರ, MG news.
Congratulating all the graduates.
ಟೋಪಿ, ಟೋಪಿ.
Congratulate Akshita M. Next is Anusha R. Anusha R ಅವ್ರಿಗೆ ಗೋಪಾಲ್ ಗೌಡ. One round of applause, please. ನಿಮ್ಮದೇ ಅಕ್ಕ ಅವಳು. ನೀವು ಆ ಥರ ರ್ಯಾಂಕ್ ಬಂದು ನಿಮ್ಮ ತಂದೆ ತಾಯಿನ ಆನರ್ ಮಾಡುವಂಥ ಮೊಮೆಂಟ್ ನಿಮಗೂ ಬರಲಿ ಅಂತ. ನೋಡಿ, ಆ ಒಂದು ಮಗಳ ಹಿರಿಮೆಗೆ ತಂದೆ ತಾಯಿಗೂ ಸಹ ಸಲ್ತಾ ಇರ್ತಕ್ಕಂಥ ಗೌರವವನ್ನು ನೆನೆಸ್ಕೊಂಡ್ರೆ ಬಹಳ ಖುಷಿ ಆಗ್ತದೆ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿ. I think this going to be a big portray in her family.
ಆಯ್ಕೆ ಮಾಡಿಕೊಂಡು 3 ವರ್ಷ ಇಲ್ಲಿ ವ್ಯಾಸಂಗ ಮಾಡಿ, ಈ 3 ವರ್ಷ ಯಶಸ್ವಿಯಾಗಿ ವ್ಯಾಸಂಗ ಮುಗಿಸಿ ಮುಂದಿನ ಹಂತಕ್ಕೆ ಹೋಗ್ತಕ್ಕಂಥವ್ರಿಗೆ ಇವತ್ತು ಗ್ರಾಜುಯೇಷನ್ ಡೇ ಮಾಡಿ ಅವರೆಲ್ಲರನ್ನೂ ಕೂಡ ಸತ್ಕರಿಸಿ, ಗೌರವಿಸ್ತಕ್ಕಂಥ ಕೆಲಸದಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ, ನಾನು ಬರ್ತೀನಿ ಅಂತ ಕೂಡ ಹೇಳಿದೆ. ಹೀಗಾಗಿ ಬಂದಿದ್ದೀನಿ, ಬಹಳ ಸಂತೋಷ. ನೀವೆಲ್ಲರೂ ಕೂಡ ಇವತ್ತು ಈ ಗ್ರಾಜ್ಯುಯೇಷನ್ ಡೇಲಿ ಭಾಗವಹಿಸಿ ಯಾರೆಲ್ಲ ಪದವೀಧರರಾಗಿ ಮುಂದಿನ ನಿಮ್ಮ ಉನ್ನತ ವ್ಯಾಸಂಗಕ್ಕೆ ಹೋಗ್ತಾ ಇದ್ದೀರಿ, ನಿಮಗೆಲ್ಲ ಕೂಡ ಈ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನೀವೆಲ್ಲ ಕೂಡ ನಿಮ್ಮ ತಂದೆ ತಾಯಂದ್ರನ್ನ ನೀವು ನೆನೆಸ್ಕೋಬೇಕು. ಯಾರೆಲ್ಲ ನಿಮಗೆ ಜನ್ಮ ಕೊಟ್ಟು ನಿಮ್ಮ ತಂದೆ ತಾಯಂದ್ರು ನಮ್ಮ ಮಕ್ಕಳು ಉತ್ತಮವಾದಂತಹ ವ್ಯಾಸಂಗವನ್ನು ಮಾಡ್ಕೊಳ್ಬೇಕು, ಅವರು ಉನ್ನತವಾದಂತಹ ಸ್ಥಾನಕ್ಕೆ ಹೋಗಬೇಕು, ಅವರು ಸಮಾಜದಲ್ಲಿ ಎಲ್ಲರಂತೆ ಗೌರವಯುತವಾದಂಥ ಬದುಕನ್ನು ಬದುಕಬೇಕು, ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರು ಕೂಡ ಒಂದು ಪಾಲುದಾರರಾಗಬೇಕು ಅಂತೇಳಿ ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ನೀವನ್ನೆಲ್ಲ ಕೂಡ ಇವತ್ತು ಒಂದು ಸಂಸ್ಥೆಯಲ್ಲಿ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡೋಂಥದಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ನಿಮ್ಮನ್ನ ಇಲ್ಲೆಲ್ಲ ಕೂಡ ಓದಿಸಿ ಇವತ್ತು ನೀವೆಲ್ಲ ಕೂಡ ಗ್ರಾಜ್ಯುಯೇಟ್ಸ್ ಆಗ್ತಾ ಇದ್ದೀರಿ. ಹಂಗಾಗಿ ಮೊದಲನೇದಾಗಿ ನಿಮ್ಮ ತಂದೆ ತಾಯಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಕೂಡ ಮಾಡಬೇಕು. ಇದ್ದಾರೆ ಯಾರು ನಿಮಗೆ ಈ ಒಂದು ಶಿಕ್ಷಣವನ್ನ ಅಥವಾ ವಿದ್ಯೆಯನ್ನ ಕಲಿಸ್ತಕ್ಕಂಥ ಗುರುಗಳಿದ್ದಾರೆ, ಅದು ಇವರೇ ಅಂತಲ್ಲ, ನಿಮ್ಮ ಪ್ರಾಥಮಿಕ ಶಿಕ್ಷಣದಿಂದ ಇಲ್ಲಿವರೆಗೂ ಕೂಡ ಯಾರು ನಿಮ್ಮ ಶಿಕ್ಷಣವನ್ನ ಕಲಿಸಿರ್ತಕ್ಕಂಥ ಗುರುಗಳಿದ್ದಾರೆ, ಅವರಿಗೆ ಗುರು ಭಾವನೆಯಿಂದ ನೋಡಿ ಅವರನ್ನ ಗೌರವದಿಂದ ಕಂಡು ಅವರ ಆಶೀರ್ವಾದವನ್ನು ನೀವು ತೆಗೆದುಕೊಂಡ್ರೆ, ತಂದೆ ತಾಯಿಗಳ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದ್ರೆ ಯಾವತ್ತೂ ಕೂಡ ನಿಮಗೆ ಒಳ್ಳೇದಾಗ್ತದೆ. ನೀವು ಕೂಡ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಮುಂದಿನ ದಿವಸಗಳಲ್ಲಿ ಕೊಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಎಲ್ಲೇ ಹೋದ್ರೂ ಕೂಡ ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ. ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಹೋದಾಗ ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ. ಕಳೆದ 15 ದಿವಸದ ಹಿಂದೆ ಸಹ್ಯಾದ್ರಿ ಕಾಲೇಜಿನ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದಂಥ ಸಂದರ್ಭದಲ್ಲಿ ಕೂಡ ನಾನು ಮಾತನಾಡಿದ್ದೆ. ಕೋಲಾರ ಜಿಲ್ಲೆ ಅಂದ್ರೆ ಅವಿಭಾಜ್ಯ ಕೋಲಾರ ಜಿಲ್ಲೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇವತ್ತು ಆಡಳಿತಾತ್ಮಕವಾಗಿ ನಾವು ಬೇರೆ ಬೇರೆ ಆಗಿದ್ರೂ ಕೂಡ ಇವತ್ತು ಕೂಡ ನಾವು ಮಾನಸಿಕವಾಗಿ ನಾವೆಲ್ಲ ಕೂಡ ಒಂದಾಗಿದ್ದೀವಿ, ಒಂದೇ ಜಿಲ್ಲೆ ಅಂತಕ್ಕಂಥ ಭಾವನೆ ಇವತ್ತು ನಮ್ಮಲ್ಲಿದೆ. ಕರ್ನಾಟಕ ರಾಜ್ಯದ ಮೊದಲನೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರು ಅವರು ಪತ್ರಕರ್ತರ ಕೆಲಸ ಮಾಡ್ತಾರೆ, ರಾಜ್ಯದ ಪತ್ರಕರ್ತರ ಸಂಘದ ಪ್ರಪ್ರಥಮ ಅಧ್ಯಕ್ಷರ ಕೆಲಸ ಮಾಡ್ತಾರೆ. ಅವರು ಕೂಡ ಬಹಳಷ್ಟು ಹೆಸರನ್ನು ಗಳಿಸಿ ನಮ್ಮ ಜಿಲ್ಲೆಗೆ ಇವತ್ತು ಗೌರವವನ್ನು ತಂದಿರತಕ್ಕಂಥವ್ರು. ನಾವು ಇನ್ನೊಂದು ಹೆಸರು, ಸ್ವಾತಂತ್ರ್ಯ ಪೂರ್ವದ ಹೋರಾಟದಲ್ಲಿ ಭಾಗವಹಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂಚೂಣಿಯಲ್ಲಿದ್ದು ಪ್ರಪ್ರಥಮ ಮುಖ್ಯಮಂತ್ರಿ ನಮ್ಮ ರಾಜ್ಯದವರು ಯಾರು ಅಂದ್ರೆ ಕೆ.ಸಿ. ರೆಡ್ಡಿ ಅವರು. ಇನ್ನೊಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದಾರಾ? ನಮ್ಮ ಜಿಲ್ಲೆಯವರು ಇನ್ನೊಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ. ನಾವೆಲ್ಲರೂ ಕೂಡ ಒಬ್ಬರನ್ನೇ ತಿಳ್ಕೊಳ್ತಾ ಇದ್ದೀವಿ. ಸುಜಯ್ ಆಗ್ಬೋದು, ಹರಿನಾಥ್ ಆಗ್ಬೋದು, ನಮ್ಮ ಸುಬ್ರಹ್ಮಣ್ಯ ಆಗ್ಬೋದು, ಇವರೆಲ್ಲ ಯಂಗ್ಸ್ಟರ್ಸ್ ಎಲ್ಲ ಸೇರಿ ಒಂದು ವಿದ್ಯಾಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಇವತ್ತು ಕೋಲಾರದ ಜನತೆಗೆ ಅಲ್ಲ, ಕೋಲಾರದ ವಿದ್ಯಾರ್ಥಿಗಳಿಗೆ ಇದು ವಿದ್ಯೆಯ ಒಂದು ಸವಲತ್ತನ್ನ ಕೊಡ್ತಕ್ಕಂಥ ಪ್ರಯತ್ನ ಇದೆಯಲ್ಲ, ಅದೇ ನನಗೆ ಖುಷಿ. ಯಾಕಂದ್ರೆ ನಾವೆಲ್ಲ ಕೂಡ ಏನು ಮಾಡೋಕ್ಕಾಗಲೇ ಇಲ್ಲ. ಅಂಥದ್ದು ಇವರೆಲ್ಲ ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ಬಹಳ ಕಷ್ಟ ಇವತ್ತು. ಇವತ್ತಿನ ಸೊಸೈಟಿಯಲ್ಲಿ ಬಹಳಷ್ಟು ಕಾಂಪಿಟೇಷನ್ ಇದೆ, ಪ್ರತಿ ಕ್ಷೇತ್ರದಲ್ಲೂ ಕಾಂಪಿಟೇಷನ್. ಆ ಕಾಂಪಿಟೇಷನ್ ಮಧ್ಯೆ ಇವರು ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಸುಮಾರು ವರ್ಷಗಳಿಂದ ಇದನ್ನ ನಡೆಸ್ಕೊಂಡು ಇವತ್ತು ಯಶಸ್ವಿಯಾಗಿ ಮುನ್ನಡೀತಾ ಇದೆಯಲ್ಲ, ಅದಕ್ಕಾಗಿಯೇ ಇವರು ಕರೆದಾಗೆಲ್ಲ ನಾನು ತಪ್ಪದೆ ಬಂದು ನಿಮ್ಮ ಒಂದು ಸಂತೋಷದಲ್ಲಿ, ನಿಮ್ಮ ಸಂಸ್ಥೆಯಲ್ಲಿ ನಾನು ಒಬ್ಬ ಅನ್ನೋಂಥ ಒಂದು ಸಂದೇಶವನ್ನು ಕೊಡಬೇಕು, ಅವ್ರಿಗೆ ಇನ್ನಷ್ಟು ಧೈರ್ಯವನ್ನು ತುಂಬಬೇಕು ಮ್ಯಾನೇಜ್ಮೆಂಟ್ಗೆ ಅಂತೇಳಿ ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಇವತ್ತು ಬಂದು ಭಾಗವಹಿಸ್ತಾ ಇದ್ದೀನಿ.
Chaitanya Institute of Management and Science ಮತ್ತು ಸಮೈಕ್ಯ PU college ಇವತ್ತು ಗ್ರ್ಯಾಜುಯೇಷನ್ ಡೇ ಮತ್ತು ಕಲ್ಚರಲ್ ಡೇ ಮತ್ತು ಫ್ರೆಷರ್ಸ್ ಡೇ ಅಂತ ಬಂದು ಇವೆಂಟ್ ಆರ್ಗನೈಸ್ ಮಾಡಿದ್ದೀರಿ. ಸೊ ಇದೊಂದು ಬಿಗ್ಗೆಸ್ಟ್ ಇವೆಂಟು. ಸೊ ನಮ್ಮ ಕಾಲೇಜಲ್ಲಿ ಇದೊಂದು ಬಿಗ್ಗೆಸ್ಟ್ ಯೂನಿಟು. ಇದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೊ 3 ಇಯರ್ಸಿಂದ ಡಿಗ್ರಿ ಇಲ್ಲಿ ಕಂಪ್ಲೀಟ್ ಮಾಡಿರ್ತಾರೆ. 3 ಇಯರ್ಸಿಂದ ಬಂದು ಡಿಗ್ರಿ ಕಂಪ್ಲೀಟ್ ಮಾಡಿರ್ತಾರೆ ನಮ್ಮ ಕಾಲೇಜಲ್ಲಿ. ಇದು ಗ್ರಾಜುಯೇಷನ್ ಡೇ ಅಂತ ಹೇಳಿದಾಗ ಒಂದು ಫ್ಯಾಮಿಲಿ ಫಂಕ್ಷನ್ ಇದ್ದಂಗೆ. ಸೊ ಇದರಲ್ಲಿ ಗ್ರಾಜುಯೇಟ್ ಆಗಿರೋ ಸ್ಟೂಡೆಂಟ್ಸು ಸೊ ಒಂದು ಟಾಪ್ ಕಂಪ್ನೀಸಲ್ಲಿ ನಾವು ಪ್ಲೇಸ್ಮೆಂಟ್ ಕೊಡಿಸ್ತಾ ಇದ್ದೀರಿ. ಮತ್ತು ಅದಾದಮೇಲೆ ಬಂದು ಟಾಪ್ ರ್ಯಾಂಕಿಂಗಲ್ಲಿ ನಾವು ಇದ್ದೀರಿ. ಮತ್ತು 2023 to 23ಯಲ್ಲಿ ಬಂದು so first rank MCom ranking ಲಿಸ್ಟಲ್ಲಿ ನಮ್ಮ ಕಾಲೇಜ್ ಇದೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಗ್ರಾಜುಯೇಷನ್.